ಹಲೋ ಪೀಪಲ್, ಹೇಗಿದ್ದೀರಾ? ಇದು ಈವ್ನಿಂಗ್ ವ್ಲಾಗು. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನಕ್ಕೆ ಸಾರಿ ಅನ್ನಕ್ಕೆ ಇಟ್ಟಿಲ್ಲ, ಅನ್ನ ಇತ್ತು ಬೆಳಗ್ಗೆದೆ. ಸೊ ಹಾಗಾಗಿ ಸಾಂಬಾರಿಗೆ ಇಟ್ಟಿದ್ದೀನಿ. ಏನು ಸಾಂಬಾರು ಅಂದರೆ ಮೆಂತ್ಯ ಸೊಪ್ಪಿತ್ತಲ್ವ, ಸೊ ಮೆಂತ್ಯ ಸೊಪ್ಪು ಮತ್ತು ಬೇಳೆ ಇದನ್ನು ಹಾಕ್ಬಿಟ್ಟು ಬೇಯಿಸೋಕೆ ಇಟ್ಟಿದ್ದೀನಿ. ಸೊ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹೆಚ್ಕೊಂಡಿದ್ದೀನಿ. ಹಾಗೆ ಬರುವಾಗ ಪಾಲಕ್ ಸೊಪ್ಪನ್ನು ತೊಗೊಂಡು ಬಂದೆ, ಒಂದು ಕಟ್ಟು ಹತ್ತು ರೂಪಾಯಿ ಅಂತ ಹೇಳಿ ಮಾರ್ತಾಯಿದ್ರು. ಹಾಗೆ ಮಕ್ಕಳು ಇಲ್ಲಿ ಓದ್ಕೊಂಡು ಮತ್ತು ಹೋಮ್ವರ್ಕನ್ನ ಬರ್ಕೊಂಡು ಕೂತಿದ್ದಾರೆ ಮಂಚದ ಮೇಲೆ. ನೆಲದ ಮೇಲೆ ಕೂತ್ಕೊಂಡು ಬರೆಸ್ಬೇಕು ಲೆಕ್ಕವಾಗಿ. ಈ ಥರ ಬೆಡ್ ಮೇಲೆಲ್ಲ ಮಲಗೋ ಬೆಡ್ ಮೇಲೆಲ್ಲ ಕೂರಿಸಿ ಹೋಮ್ವರ್ಕ್ನ ಮಾಡಿಸ್ಬಾರ್ದು, ಅದು ಮಕ್ಕಳಿಗೆ ವಿದ್ಯೆ ಹತ್ತಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ನೆಲ ಕೊರೆಯುತ್ತೆ, ಥಂಡಿ ಅಲ್ವಾ ಇವಾಗ ಮಳೆ ಬರ್ತಾ ಇರೋದ್ರಿಂದ ಅಂತ ಹೇಳಿಬಿಟ್ಟು ಇಬ್ಬರೂ ಕುತ್ಕೊಂಡು ಹೋಮ್ವರ್ಕ್ನ ಮಾಡ್ತಾಯಿದ್ದಾರೆ. ಸೊ ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಮಾಡುವಾಗ ಬೆಂದಿತ್ತು ಸೊಪ್ಪೆಲ್ಲ. ಸೊ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಹಾಗೆ ಬಾಣಲೆನ ಇಟ್ಕೊಂಡು ಇಲ್ಲಿ ಬಾಣಲೆಗೆ ಎಣ್ಣೆ ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕಿ ಮತ್ತು ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಸೇಮ್ ನಾನು ಪಪ್ಪುನ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಇವತ್ತು ಮೆಂತ್ಯ ಪಪ್ಪು ಅಂತಾರಲ್ಲ, ಮೆಂತ್ಯ ಸೊಪ್ಪಿಂದು ಸೇಮ್ ಅದೇ ರೀತಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಿಮ್ಮ ಹತ್ರ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ನಾವು ಭವಿಷ್ಯಕ್ಕೆ ಸೇವಿಂಗ್ಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಅವತ್ತನ್ನು ತೊಗೊಂಬಂದು ಅವತ್ತಿನ ತಿಂಗಳಿಗೆ ಖರ್ಚಾಗಂಗೆ ಆಗ್ಬಿಟ್ಟು ಖರ್ಚು ಮಾಡ್ಕೊಂಬಿಡ್ತೀವಿ. ನನ್ನ ಲೈಫಲ್ಲೇ ನಾನು ಅಷ್ಟೇ ಉಳಿಸಲ್ಲ, ನಾನು ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀನಿ. ಅಂದರೆ ಅಷ್ಟೊಂದು ಖರ್ಚು ಮಾಡ್ತೀನಿ ಅಂತಂದರೆ ಇರೋದರಲ್ಲಿ ತೂಗಿಸ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಅಷ್ಟೊಂದೇನು ಕ ಸಂಪಾದನೆ ಇಲ್ಲ, ಅಷ್ಟೊಂದು ಖರ್ಚು ಮಾಡ್ತಾಯಿಲ್ಲ. ಬಟ್ ಆದ್ರೂ ನನಗೆ ನನ್ನ ಆಸೆಗಳು ಎಲ್ಲ ನಾವೆಲ್ಲ ನಾನು ಬಯಸೋದು ಎಲ್ಲ ರಿಚ್ಚಾಗಿರಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ ಬಯಸ್ತೀನಿ. ಬಟ್ ಆ ರೀತಿ ಸಿಗಲ್ಲ. ಅಂದರೆ ನಾವು ಇರೋದ್ರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಇರ್ತೀವಿ. ಆದರೆ ಏನಕ್ಕೆ ಉಳಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನಾನು ಮೊನ್ನೆ ವಾಶ್ರೂಮಿಂದ ಆಚೆ ಬರುವಾಗ ನೈಟು ಶನಿವಾರ ರಾತ್ರಿ ಜಾರಿ ಬಿದ್ದೆ. ಜಾರಿ ಬಿದ್ದಾಗ ಕೈ ಸ್ವಲ್ಪ ಊದ್ಕೊಂಡು ಬೆರಳತ್ರ ಎಲ್ಲ ಉಳುಕಿದೆ ಕೈ. ಹಾಗಾಗಿ ಆಫೀಸಿಗೆ ಮಂಡೇ ರಜಾ ಹಾಕಬೇಕಾಯ್ತು. ಮಂಡೇ ರಜಾ ಹಾಕಿದಾಗ ಅನ್ನಿಸ್ತು ನನಗೆ, ಇದು ಕೈ ಊತ ಕಡಿಮೆ ಆಗಲಿಲ್ಲ ಅಂದರೆ ಒಂದು ನೆಗೆಟಿವ್ ಥಿಂಕಿಂಗ್ ಮೈಂಡಲ್ಲಿ ಬರುತ್ತಲ್ಲ, ಸೊ ಆ ಥಿಂಕಿಂಗ್ ಬಂತು, ಈ ರೀತಿ ಆಯ್ತಲ್ಲ, ಏನಾದರೂ ಇದಾದರೆ ಹೆಂಗೆ ಮುಂದೆ, ಅಕಸ್ಮಾತ್ ನಾನು ಮನೇಲಿ ಉಳ್ಕೊಳ್ಳೋ ಥರ ಆದರೆ ಹೇಗೆ, ಹಂಗೆ ಹಿಂಗೆ ಅಂತ ಏನೇನೋ ಒಂದು ಮೈಂಡಲ್ಲಿ ಹಂಗೆ ಬಂದು ಒಂದು ಥಿಂಕಿಂಗ್ ಹೋಗುತ್ತಲ್ಲ, ಆ ಥಿಂಕಿಂಗ್ ಬಂದಾಗ ನನಗೆ ಒಂದು ಭಯ ಆಯಿತು. ನಾಳೆ ಮಕ್ಕಳ ಜೀವನ ಹೇಗೆ, ಮಕ್ಕಳ ಭವಿಷ್ಯ ಹೇಗೆ, ಮನೆ ನಡೆಸೋದಾದರೂ ಹೇಗೆ, ನಾವು ನಾವು ಕೆಲ್ಸಕ್ಕೆ ಹೋದ್ರೇ ಉಂಟು, ಇಲ್ಲಾಂದರೆ ಇಲ್ಲ, ಹೇಗೆ ನಡೆಯುತ್ತೆ ಅಂತ ಒಂದು ಕ್ಷಣ ಹಾಗೆ ಬಂದೋಯಿತು. ಹಾಗೆ ಕ ಸಾಲಗಳೆಲ್ಲ ಕಟ್ಟೋವೆಲ್ಲ ಯಾವ ರೀತಿ ಕಟ್ಟೋದು, ತೀರಿಸೋದು, ಈ ರೀತಿ ಒಂದು ಹೇಳ್ತಾರಲ್ಲ ನೆಗೆಟಿವ್ ಥಿಂಕಿಂಗ್ ಅಂತ, ಅದು ಬಂದು ಹೋದ ತಕ್ಷಣ ಒಂಥರ ಮೈ ಜುಮ್ ಅನ್ನಿಸ್ತು. ಸೊ ಅವಾಗ ಅನ್ನಿಸ್ತು ನಾವು ಸೇವ್ ಮಾಡಬೇಕು ಜೀವನದಲ್ಲಿ. ಆ ಥರ ನಮಗೆ ಒಂದು ಮೂರು ತಿಂಗಳು ನಾವು ಮೂರು ತಿಂಗಳು ಆರು ತಿಂಗಳು ನಾವು ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ಆರು ತಿಂಗಳು ಜೀವನ ನಡೆಯೋಷ್ಟು ನಮ್ಮ ಹತ್ರ ದುಡ್ಡಿರಬೇಕು. ಈ ರೀತಿ ತಾ ಅಂದರೆ ಪಾಸಿಟಿವ್ ಥಿಂಕ್ ವರ್ಡ್ಸೆಲ್ಲ ಕೇಳಿದ್ದೆ. ಸೊ ಇವಾಗ ನನ್ನ ಮೈಂಡಲ್ಲಿ ಬಂತು. ಹಾಗೆ ಇಲ್ಲಿ ತರಕಾರಿ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಬಂತು. ನಮ್ಮ ಮನೆ ಹತ್ತಿರ ಎಲ್ಲ ಹೋಗಿ ತೊಗೊತಾ ಇದ್ದರು ನಮ್ಮ ಮನೆ ಹತ್ರ ರೋಡಲ್ಲಿ ಎಲ್ಲರೂ. ಸೊ ನಾನು ಕೂಡ ಬಂದೆ, ಏನು ತರಕಾರಿ ಇದೆ ನೋಡೋಣ ಅಂತ ಹೇಳ್ಬಿಟ್ಟು. ಯಾವುದೇ ತೊಗೊಳ್ಳಿ ಇಪ್ಪತ್ತು ರೂಪಾಯಿ ಅಂದರು. ನಂಗೆ ಅದಕ್ಕಾಗಿ ಕ್ಯಾರೆಟು ಮತ್ತು ಇನ್ನೊಂದು ತರಕಾರಿ ಮಾತ್ರ, ಅಂದರೆ ಅವರೆಕಾಯಿನ ಮಾತ್ರ ನಲ್ವತ್ತು ರೂಪಾಯಿ ಹೇಳಿದ್ರು. ನಾನು ಅಲಸಂದೆಕಾಯಿ ಇನ್ನೂ ಇಪ್ಪತ್ತು ರೂಪಾಯಿ ಅಂದರು. ಸೊ ಹಾಗಾಗಿ ಒಂದು ಕೆ ಜಿ ಅಲಸಂದೆಕಾಯಿ ಮತ್ತು ಒಂದು ಅರ್ಧ ಕೆ ಜಿ ಕ್ಯಾರೆಟ್ನ ತೊಗೊಂಬಂದೆ. ನನ್ನ ಮಗಳು ಅಮ್ಮ ಕ್ಯಾರೆಟ್ ತೊಗೋ, ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಹೇಳಿದ್ಲು. ಹಾಗಾಗಿ ತೊಗೊಂಬಂದೆ. ಅಲಸಂದೆಕಾಯಿ ಎಲ್ಲ ಒಂಥರ ಆಗಿತ್ತು. ಹಾಗಾಗಿ ಇವಾಗಲೇ ಬಿಡಿಸಿಟ್ಬಿಡೋಣ, ನಾಳೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಅಲಸಂದೆ ಕಾಳನ್ನ ಬಿಡಿಸಿಕ್ತಾಯಿದ್ದೀನಿ. ಹಾಗೆ ಪಾಲಕ್ ಸೊಪ್ಪನ್ನೂ ಬಿಡಿಸ್ಬಿಟ್ಟು ಇಟ್ಟೆ ಫ್ರಿಜ್ಜಿಗೆ. ಈಗ ಕಾಳೆಲ್ಲ ಒಂಥರ ಮೊಳಕೆ ಬಂದು ಇದಾದಂಗಾಗಿತ್ತು. ಹಾಗಾಗಿ ಬಿಡಿಸಿಟ್ಕೊಂಡ್ರೇ ನಮಗೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಕ್ಯಾರೆಟೆಲ್ಲ ನೋಡ್ತಾ ಇದ್ದಾಳೆ, ಕೆಟ್ಟೋಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು, ಕತ್ಲಲ್ಲಿ ತೊಗೊಂಡನಲ್ವ, ಸೊ ಹಾಗಾಗಿ ಮಗಳು. ಮತ್ತು ಬೆಳಗ್ಗೆಗೆ ಏನು ತಿಂಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗಲೇ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದಾಗ ಈಸಿ, ಇಲ್ಲ ಅಂತಂದರೆ ಬೆಳಗ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗೆ ಇದು next day morning so parents teachers meeting ಇತ್ತು, ಆಫೀಸಿಂದ ಪರ್ಮಿಷನ್ ಹಾಕಿ ಹೋಗಿದ್ದೆ. ಇದೇ ನೋಡ್ತಾ ಇರ್ಬೋದು ನನ್ನ ಕೈ ಉಳ್ಕಿರೋದು, ಊದ್ಕೊಂಡಿದೆ ಇದು ಬಿದ್ದು. ಹಾಗೆ ಬೆರಳು ನೋಡಿ ಕಿರುಬೆಟ್ಟು ಕೂಡ್ಸೋಕ್ಕಾಗ್ತಾಯಿಲ್ಲ. ಸೊ ಇಲ್ಲಿ ಮೊಣ್ಕೈಯಿಂದ ಹಿಡಿದು ಆ ಬೆರಳುವರೆಗೂ ಊದ್ಕೊಂಡಿದೆ. ಅದು ವಿಕ್ಸೆಲ್ಲ ಉಜ್ಜಿದ್ದಾಳೆ ನನ್ನ ಮಗಳು, ನೋಡ್ತಾ ಇರ್ಬೋದು. ಇದು ಬೆರಳು ಕೂಡ್ಸೋದಕ್ಕಾಗ್ತಾಯಿಲ್ಲ ಕಿರುಬೆಟ್ಟು, ಸೊ ಅಲ್ಲೇ ಉಳ್ಕಿರೋದು. ಹಾಸ್ಪಿಟಲ್ಗೆ ಹೋಗಿಲ್ಲ, ಹೋಗಬೇಕು. ಹಾಗೆ ಸಂಡೇ ಆಗಿತ್ತಲ್ವ, ಮನೇಲೇ ಇದ್ದೆ. ಇದು ನನ್ನ ಮಗಳು ಫೋನ್ ಮಾಡಿದ್ದಾಳೆ, ಅವಳಿಗೆ ಫೋನ್ ಬೇಕಿತ್ತಂತೆ, ಹಾಗಾಗಿ ಫೋನ್ ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು ಈ ಚಿಕ್ಕ ಮಗಳು ಈ ರೀತಿ ಮಾಡ್ಕೊಂಡಿದ್ದಾಳೆ. ಈ ಮಕ್ಕಳೆಲ್ಲ ಹಾಗೆ ಅಲ್ವಾ, ಏನು ನೋಡ್ತಾರೆ ಏನು ಬಯಸ್ತಾರೆ ಅವ್ರಿಗೆ ಅದನ್ನು ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದಾರೆ. ನನ್ನ ಮಗಳು ಅಷ್ಟೇ ಹಿಂದೆಗಡೆ ಪೌಚದು ಡಿಸೈನ್ ಮಾಡಿ, ಹಾಗೆ ಮುಂದೆಗಡೆ ಫೋನ್ ಸ್ಕ್ರೀನ್ ಏನಿರುತ್ತೆ ಆ ರೀತಿ ಸ್ಕ್ರೀನ್ನ ಮಾಡಿದ್ದಾಳೆ. ಒಂಥರ ನೋಡಿ ಖುಷಿ ಆಯಿತು. ಮಕ್ಕಳು ಈ ರೀತಿ ಎಲ್ಲ ಪಾಸಿಟಿವ್ ಆಗಿ ಅಂತಂದರೆ ಈ ಥರ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಇದು ಸಂಡೇನೇ. ಸಂಡೇ ನನಗೆ ಒಂದು ಕೈ ಹಾಕ್ತಾ ಇರಲಿಲ್ಲ, ಬಟ್ ಒಂದೇ ಕೈಯಲ್ಲೇ ಕ್ಯಾರೆಟ್ ಇತ್ತಲ್ಲ ಅದನ್ನು ತುರಿದು ಕೊಡು ಅಂತ ಹೇಳಿದ್ದೆ ಮಕ್ಕಳಿಗೆ, ತುರಿದು ಕೊಟ್ಟಿದ್ದಾರೆ. ಹಾಗಾಗಿ ಒಂದೇ ಕೈ ಬಲಗೈ ಒಂದೇ ಕೈಯಲ್ಲೇ ನಾನು ಹಾಕಿ ಹಲ್ವ ಮಾಡ್ತಾಯಿದ್ದೀನಿ. ನನ್ನ ದೊಡ್ಡ ಮಗಳಿಗೆ ಹೇಳಿದ್ರೆ ನಾನು ಹೇಳ್ಕೊಡ್ತೀನಿ ಮಾಡಮ್ಮ ಅಂತಂದರೆ, ಅಮ್ಮ ನನಗೆ ಅಡುಗೆ ಮಾಡೋದೇ ಜಾಸ್ತಿ, ಇನ್ನು ನೀವೆಲ್ಲ ಹೇಳಬೇಡ ನನಗೆ ಅಂತಾಳೆ. ಅಂತಂದರೆ ಅಡುಗೆ ಪಾಪ ಅವಳು ಇವಾಗ ಕೈ ಇದಾಗಿರೋದ್ರಿಂದ ಅಡುಗೆದು ಸ್ವಲ್ಪ ಅವಳಿಗೇನೆ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ಹಾಗೆ ಇದು ವೇಸ್ಟ್ ಆಗಿಬಿಡುತ್ತೆ, ಕೊಳ್ತೋಗುತ್ತೆ ತರಕಾರಿ, ಈಗ ಮಳೆ ಬೇರೆ ಇರೋದ್ರಿಂದ ಅಂತ ಹೇಳ್ಬಿಟ್ಟು ನಾನೇ ಕ್ಯಾರೆಟ್ ಹಲ್ವಾನ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ಬಟ್ ಒಂದೇ ಕೈ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅವಳೇನೆ ಫೋನು ಟ್ರೈಪಾಡ್ಗೆ ಫೋನ್ ಹಾಕಿ ಇಲ್ಲಿ ಇಟ್ಟು ಕೊಟ್ಟಳು. ಕ್ಯಾರೆಟ್ ಹಲ್ವ ತುಂಬ ಈಸಿ ಮಾಡೋದು, ಹಾಗೆ ಆದರೆ ಪೇಷನ್ಸ್ ಇರಬೇಕು. ಮತ್ತು ನಾನ್ ಸ್ಟಿಕ್ಕಲ್ಲಿ ಮಾಡಿ ಯಾವಾಗ್ಲೂ ಅಷ್ಟೇ, ಬೇರೆ ಪಾತ್ರೆಯಲ್ಲಿ ಮಾಡಿದ್ರೆ ತಳ ಹಿಡಿಯುತ್ತೆ. ನಾನು ಇದು ಪಾತ್ರೆಗೆ ಕ್ಯಾರೆಟ್ನ ತುರಿದಿರೋದು ಹಾಕಿ ಫಸ್ಟು ನೀರು ಇರುತ್ತಲ್ವ, ಅದು ಹಸಿದು ನೀರೆಲ್ಲ ಹೋಗೋ ಥರ ಈ ರೀತಿ ಬಾಡಿಸ್ಕೊತಾ ಇದ್ದೀನಿ. ಈ ಥರ ಬಾಡಿಸ್ಕೊಂಡ್ರೆ ಕ್ಯಾರೆಟು ತುರಿ ಬೇಗ ಬೇಯುತ್ತೆ. ಹಲ್ವ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ನನ್ನ ಹತ್ರ ಡ್ರೈ ಫ್ರೂಟ್ಸ್ ಇರಲಿಲ್ಲ, ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಆದಮೇಲೆ ಹಾಲು ಹಾಕಬೇಕು. ಹಾಲು ಹಾಕಿ ಚೆನ್ನಾಗಿ ಒಂದು ಹದಿನೈದು ನಿಮಿಷ ಬೇಯಿಸಬೇಕು. ಹದಿನೈದು ಇಪ್ಪತ್ತು ನಿಮಿಷ ಕ್ಯಾರೆಟು ಹಾಲಲ್ಲೇ ಬೇಯಬೇಕು. ಇದು ಗಟ್ಟಿ ಹಾಲು, ಗಟ್ಟಿ ಹಾಲಾಗಿದ್ದರಿಂದ ನಾನು ಸ್ವಲ್ಪ ಹಾಕಿ ಆಮೇಲೆ ಸ್ವಲ್ಪ ನೀರನ್ನು ಕೂಡ ಹಾಕಿದೆ. ನೀರು ಹಾಕಿದ ವಿಡಿಯೋ ಸ್ಕಿಪ್ ಆಗಿದೆ. ನೀರು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಬೇಯೋದಕ್ಕೆ ಇಟ್ಟೆ. ಅದು ಬೆನ್ ಇದು ಮುಚ್ಚಳ ಮುಚ್ಚಿದ್ರಿಂದವ ಬೆಂದು ಹಬೆ ಎಲ್ಲ ಗ್ಲಾ ಅದು ಗಾಜಿಂದಿದಲ್ವ, ಸಾರಿ ಗ್ಲಾಸ್ದಲ್ವ ಲಿಡ್ಡು, ಹಾಗಾಗಿ ಈ ರೀತಿ ಉಕ್ಕಿದಂಗೆ ಬಂದು ಎಲ್ಲ ಇದಾಗಿದೆ. ಹಾಗಾಗಿ ನೀಟಾಗಿ ಎಲ್ಲನೂ ಈ ರೀತಿ ತಿರುವಿ ತಿರುವಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಅಡುಗೆಗಳನ್ನ ಮಾಡುವಾಗ ಗಂಟೆಗಟ್ಟಲೆ ಒಲೆ ಮುಂದೆ ನಿಂತ್ಕೋಬೇಕು, ಅದು ನನಗಿಷ್ಟ ಆಗಲ್ಲ. ನಾನು ಅದಕ್ಕೇನು ಮಾಡ್ತಾಯಿದ್ದೆ, ಈ ರೀತಿ ಮುಚ್ಚಿ ಇಟ್ಬಿಟ್ಟು ನನಗೆ ಹೋಗಿ ಹೋಗಿ ಹಾಲಲ್ಲಿ ಹೋಗಿ ಟಿ ವಿ ನೋಡ್ತಾಯಿದ್ದೆ. ಆಮೇಲೆ ಬೆಂದಿತ್ತು ಸ್ವಲ್ಪ ಎಲ್ಲ, ಒಂದು ಎರಡು ಮೂರು ಸಲ ಬಂದು ನೋಡಿಕೊಂಡು ಚೆಕ್ ಮಾಡಿಕೊಂಡು ಬೇಯಿಸಿದೆ. ಬೇಯಿಸಾದ್ಮೇಲೆ ಇವಾಗ ಸಕ್ಕರೆನ ಹಾಕ್ತಾಯಿದ್ದೀನಿ. ಕ್ಯಾ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಸಕ್ಕರೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಕ್ಯಾರೆಟ್ ಹಲ್ವ. ಸೊ ಈ ಸಕ್ಕರೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತು ಲಿಡ್ನ ಮುಚ್ಚಿ ಮತ್ತು ಅದು ನೀರೆಲ್ಲ ಬಿಟ್ಕೊಂಡಿರುತ್ತಲ್ಲ ಸಕ್ಕರೆದೆಲ್ಲ, ಸೊ ಅದೆಲ್ಲ ಗಟ್ಟಿಗಾಗೋವರೆಗೂ ಮತ್ತು ಬೇಯಬೇಕು. ಬೆಂದ ಮೇಲೇ ಚೆನ್ನಾಗಿ ಬರುತ್ತೆ ಕ್ಯಾರೆಟ್ ಹಲ್ವ. ಈಗ ಮುಚ್ಚಿ ಲಿಡ್ನ ತೆಗೆದು ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಕೊನೆಯಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ಮೇಲೆ ತುಪ್ಪದ ಜೊತೆ ನೀವು ದ್ರಾಕ್ಷಿ ಗೋಡಂಬಿನ ಹುರಿದ್ಬಿಟ್ಟು ಅದನ್ನು ಕೂಡ ಕೊನೆಯಲ್ಲಿ ಆ್ಯಡ್ ಮಾಡ್ಬೋದು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಏನೇ ಡ್ರೈ ಫ್ರೂಟ್ಸ್ ಇದ್ದರೂ ಕಟ್ ಮಾಡಿ ಇವಾಗ ಹಾಕ್ಬೋದು. ಬಟ್ ನನ್ನ ಹತ್ರ ಡ್ರೈ ಫ್ರೂಟ್ಸ್ ಇರಲಿಲ್ಲ, ಹಾಗಾಗಿ ತುಪ್ಪ ಮಾತ್ರ ಇತ್ತು. ಹಾಗಾಗಿ ತುಪ್ಪನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಗೆ ತುಪ್ಪ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಆದಮೇಲೆ ನಾನು ಮಕ್ಕಳು ಎಲ್ಲ ತಿಂದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನೇ ಈ ಸಲ ಜಾಸ್ತಿ ತಿಂದೆ. ನನಗೆ ಸ್ವೀಟ್ ಜಾಸ್ತಿ ಲೈಕ್ ಸ್ವೀಟ್ ಜಾಸ್ತಿ ಇಷ್ಟ ಇರಲ್ಲ, ಬಟ್ ಆದರೆ ಕ್ಯಾರೆಟ್ ಹಲ್ವ ಮಾತ್ರ ಜಾಸ್ತಿ ಇಷ್ಟ ಆಯಿತು. ಎಲ್ಲ ನಾನೇ ಖಾಲಿ ಮಾಡಿದೆ, ಮಕ್ಕಳು ಕೂಡ ತಿಂದರು. ಇದಾಗಿತ್ತು ಇವತ್ತಿನ ವ್ಲಾಗು. ಹಾಗೆ ಯಾರಿಗೆಲ್ಲ ವ್ಲಾಗು ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಇದ್ದರೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನಮಗೂ ಇನ್ಸ್ಪಿರೇಷನ್ ಬರುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.